ಸಂಗೊಳ್ಳಿ ರಾಯಣ್ಣಂದು ಅದು ಎಷ್ಟು ಚೆನ್ನಾಗಿ ಹಾಡ ಹಾಡಿದ್ರಂದ್ರ, ಅವತ್ತು ನೀವು ಕೋಲಾಟ ಆಡಾಕಿದ್ರಲ್ಲ, ಎಷ್ಟು ಕೋಲ್ ಮುರಿದು ಗೊತ್ತಿಲ್ಲ ನನಗೆ ಆ ದಿನ. ಎಷ್ಟು ಎಷ್ಟು ಎನರ್ಜಿ ಇತ್ತು, ಎಷ್ಟು ಎನರ್ಜಿಲೆ ಎಲ್ಲರೂ ನೀವು ಕುಣಿಯಾಕತ್ತಿದ್ರಿ, ಹೌದಲ್ಲ? ಆ ಎನರ್ಜಿ ಯಾವಾಗ್ಲೂ ಇರ್ಬೇಕು. ನೀವು ಅವಾಗ ನೋಡಿದ ನಾನು ಬಹಳ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ. ಯಾರೋ ಲೀಡರ್ ಒಬ್ರು ಇದ್ರು, ಬ- ಬಂದಾರಲ್ಲ, ಗೊತ್ತಿಲ್ಲ ನನಗ. ಬಹಳ ಚೆನ್ನಾಗಿ, ಹಾ, ಅಲ್ಲೇ. ಓಕೆ ಓಕೆ ಕೂತ್ಕೊಳ್ಳಿ. ಬಹಳ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ ಅವಾಗ, ಹೌದಾ? ಆ ರೀತಿ ಎನರ್ಜಿ ನಾವ್ ಎಲ್ಲದ್ರೊಳಗೂ ತೋರಿಸ್ಬೇಕು. ಎಜುಕೇಶನ್ ಒಳಗು, ಶಾಲೆ ಒಳಗೂ ಕೂಡ ಏನ್ ಮಾಡ್ಬೇಕು, ಓದೋದ್ರೊಳಗೂ ಕೂಡ ಅಂತದ ಎನರ್ಜಿ ತೋರಿಸ್ಬೇಕು. ಯಾಕೆ ಹೇಳ್ರಿ, ನೀವು ಕಾಂಪಿಟೇಷನ್ ಯಾರ ಜೊತೆ ಮಾಡ್ತೀರಿ? ಹೊರಗೆ ಬಂದ ತಕ್ಷಣ ನೀವು ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಕಲಿಯಾಕತ್ತೀರಿ, ಹೊರಗೆ ಬಂದ ನಂತರ ಕಾಂಪಿಟೇಷನ್ ಯಾರ ಜೊತೆ ಇರುತ್ತೆ ನಿಮ್ದು? ಪ್ರೈವೇಟ್ ಸ್ಕೂಲ್ ಕಲ್ತವ್ರು, ಮತ್ತ ಪಬ್ಲಿಕ್ ಸ್ಕೂಲ್ ಕಲ್ತವ್ರು, ಇಂಟರ್ನ್ಯಾಷನಲ್ ಸ್ಕೂಲ್ ಕಲ್ತವ್ರು, ಹೌದಾ? ಇವ್ರು ಎಲ್ಲರ ಜೊತೆ ಕಾಂಪಿಟೇಷನ್ ಮಾಡ್ಬೇಕಾದ್ರೆ ನೀವ್ ಏನ್ ಮಾಡ್ಬೇಕು? ಫುಲ್ ಚೆನ್ನಾಗಿ ಓದ್ಬೇಕು, ಬಹಳ ಚೆನ್ನಾಗಿ ಓದ್ಬೇಕು. ನೀವು ಬಹಳ ದೊಡ್ಡ ಗುರಿ ಇಟ್ಕೋಬೇಕು ಜೀವನದಾಗ. ಏನ್ ಮಾಡ್ಬೇಕು? ಗುರಿ ಬಹಳ ಮಹತ್ವದ್ದು. ಜೀವನದಾಗ ಎರಡು ವಸ್ತುಗಳು ಬಹಳ ಮಹತ್ವದ್ದು, ಒಂದು ಗುರಿ, ಒಂದು ಗುರು. ಮುಂದ್ ಗುರಿ ಇರಬೇಕು, ಹಿಂದ್ ಗುರು ಇರಬೇಕು. ಗುರಿ ಹೇಳ್ತಾರಲ್ಲ, ಹೆಂಗಿರ್ಬೇಕಂದ್ರ ನಮ್ಮ ಗುರಿ ಬಹಳ ಸ್ಪಷ್ಟವಾಗಿರ್ಬೇಕು. ನಮ್ಮ ಗುರಿ ಬಹಳ ಕ್ಲಿಯರ್ ಆಗ್ಬೇಕು. ಯಾವ ವರ್ಷ ನಾನು ಏನ್ ಮಾಡ್ತೀನಿ ಅಂತ ಕ್ಲಿಯರ್ ಕಟ್ ಆಗಿ ಬರೆದಿಟ್ಕೊಂಡಿರ್ಬೇಕು. ಈ ವರ್ಷ ನಾನು ಇದನ್ ಮಾಡ್ತೀನಿ, ಈ ವರ್ಷ ನಂದು ಇದು ಗುರಿ, ಕ್ಲಿಯರ್ ಆಗಿ ರಿಟರ್ನ್ ಒಳಗಿರ್ಬೇಕು. ಅದು ಒಂದ್ ಕಡೆ ನಿಮ್ ನೋಟ್ಬುಕ್ ಮಾಡ್ಬೇಕು. ಮತ್ತ ಬಹಳ ಅದನ್ನ ಚೆನ್ನಾಗಿ ಯಾವಾಗ ಅವಾಗ ಮನನ ಮಾಡ್ತಿರ್ಬೇಕು. ನಿಮ್ಮ ಗುರಿ ನಿಮಗೆ ಪ್ರತಿ ಸಾರಿ ಏನ್ ಹೇಳ್ಬೇಕಂದ್ರೆ, ನೀವು ಕೆಲ್ ಪ್ರತಿಯೊಂದು ಕೆಲಸ ಮಾಡುವಾಗೂ ನಿಮ್ಮ ಗುರಿ ನಿಮ್ಗೆ ಹೇಳ್ತಿರ್ಬೇಕು. ಈ ಕೆಲಸ ಮಾಡೋದು ನಿನಗ ಈ ಗುರಿಗೆ ಪ್ರೇರಕ ಅದೇನೋ ಅಥವಾ ಪ್ರೇರಕ ಇಲ್ಲ. ನಿಮ್ಮ ಗುರಿಗೆ ಪ್ರೇರಕ ಇರುವಂತ ಕೆಲಸಗಳನ್ನ ಮಾತ್ರ ಮಾಡಬೇಕು. ನಿಮ್ಮ ಗುರಿಗೆ ಪ್ರೇರಕ ಅಲ್ಲದೆ ಇರುವಂತ ಕೆಲಸಗಳನ್ನ ಮಾಡಬಾರದು. ಅದ್ರ ಸಲುವಾಗಿ ಬಹಳ ಒಳ್ಳೆ ಒಂದು ನುಡಿ ಇದೆ, ಏನಂತಂದ್ರ ಮಾಡಬೇಕಾದದ್ದನ್ನು ಪ್ರಾಣ ಕೊಟ್ಟಾದರೂ ಮಾಡೋದು, ಮಾಡಬಾರದನ್ನು ಪ್ರಾಣ ಹೋದರೂ ಮಾಡಬೇಡ. ಹೌದಾ? ಅದ್ರ ಸಲುವಾಗಿ ನಾವ್ ಏನ್ ಮಾಡ್ಬೇಕು ಅನ್ಕೊಂಡಿದಲ್ಲ ಅದನ್ನ ಮಾಡೋದನ್ನ ಒಟ್ಟ ಬಿಡಂಗೇ ಇಲ್ಲ. ಆ ಕೆಲಸ ಮಾಡೇ ತೀರ್ಬೇಕು. ಆ ಕೆಲಸ ಎಂತದಿರ್ಬೇಕಂದ್ರ ಬರೇ ನನಗಷ್ಟ ಅನುಕೂಲ ಆಗೋಂಗಿರ್ಬಾರ್ದು, ನನ್ನ ಸುತ್ತ ನಿಂತವ್ರಿಗೆ ಎಲ್ಲರಿಗೂ ಅನುಕೂಲ ಆಗೋಂಗಿರ್ಬೇಕು, ನನ್ನ ಪರಿಸರದೊಳಗಿದ್ದವ್ರಿಗೆ ಎಲ್ಲರಿಗೂ ಅನುಕೂಲ ಆಗೋಂಗಿರ್ಬೇಕು, ನಮ್ಮ ಸಮಾಜಕ್ಕೆ ಅನುಕೂಲ ಆಗೋಂಗಿರ್ಬೇಕು, ನನ್ನ ಕುಟುಂಬಕ್ಕೆ ಅನುಕೂಲ ಆಗೋಂಗಿರ್ಬೇಕು, ನನ್ನ ಮುಂದಿದ್ದವ್ರಿಗೆ ಅನುಕೂಲ ಆಗೋಂಗಿರ್ಬೇಕು. ತಿಳಿದಲ್ಲ? ಅಂತ ಒಂದು ದೊಡ್ಡ ಗುರಿ ಇಟ್ಟುಕೊಂಡು ಚೆನ್ನಾಗಿ ನೀವು ಓದಿದ್ರಂದ್ರ ನಿಮ್ಮ ತಂದೆ ತಾಯಿ ಯಾವಾಗ್ಲೂ ನಿಮ್ಗೆ ಏನ್ ಮಾಡ್ತಿರ್ತಾರ? ಸ್ಕೂಲ್ ಕಳಿಸ್ಬೇಕಾದ್ರೆ ಮೊದ್ಲ ನಮ್ಮಲ್ಲಿ ಹೆಣ್ಮಕ್ಳಿಗೆ ಸ್ಕೂಲಿಗೆ ಏನ್ ಕಳಿಸ್ತಾರ ಹೇಳ ಕಳಿಸ್ಬೇಕಾದ್ರೆ ಬಹಳ ಪುಣ್ಯ ನಮಗೆ ಈಗೀಗ ಎಲ್ಲ ಹೆಣ್ಮಕ್ಳಿಗೆ ಸ್ಕೂಲಿಗೆ ಕಳ್ಸಾಕತ್ತಾರ. ನಿಮ್ದು ಕೆ ಜಿ ಎಸ್ ಸ್ಕೂಲ್ ಇದೆ ಅಂತ ಹೇಳ್ತಾ ಇದ್ದೀನಿ ನಾನು. ಬಹಳಷ್ಟು ಕಡೆ ಇನ್ನೂ ಆದ್ರೂ ಹಳ್ಳಿಗಳಲ್ಲಿ ಸ್ಕೂಲ್ ಹತ್ತನೇ ತ ಮುಗೀತು, ಬ್ಯಾಡ ಬೇಡ ಮದ್ವೆ ಮಾಡಿಬಿಡು, ಟ್ವೆಲ್ತ್ ಮುಗೀತು, ಆಯ್ತು ಮುಗೀತು, ಏನ್ ಏನ್ ನಿಂಗೆ ಓದೋ ಅವಶ್ಯಕತೆ ಇಲ್ಲಮ್ಮ, ಮನ್ಯಾಗಿದ್ ಬಿಡು ಅಂತ. ಹಿಂಗಾಗಿ ಏನಾಗತ್ತೆ ನಮ್ಮಲ್ಲಿ ಫಿಫ್ಟಿ ಪರ್ಸೆಂಟ್ ಪಾಪ್ಯುಲೇಷನ್ ಅಂದ್ರೆ ಏನ್ ಹೆಣ್ಮಕ್ಳು ಫಿಫ್ಟಿ ಪರ್ಸೆಂಟ್ ಅವರು ಮುಂದೆ ಬರಂಗಿಲ್ಲ ಅಲ್ಲ, ಯಾಕಂದ್ರೆ ಅವ್ರಿಗೆ ಅವಕಾಶ ಕೊಡಾಕತ್ತಿಲ್ಲ ನಾವು. ಹಿಂಗಾಗ್ಬಾರ್ದು. ಹೆಣ್ಮಕ್ಳಿಗೆ ಕೂಡ ಗಂಡು ಮಕ್ಕಳಷ್ಟೇ ಸಮಾನ ಅವಕಾಶಗಳನ್ನ ಕೊಡ್ಬೇಕು, ಹೌದಲ್ಲ? ಒಂದ್ ವೆಹಿಕಲ್ ಇದೆ ಅಂತ ತಿಳ್ಕೊರಿ, ಒಂದ್ ಸ್ಕೂಟರ್ ಇದೆ, ಅದ್ರ ಮುಂದೆ ಅದ್ರ ಬೈಕಿನ ಗಾಲಿ ಇದೆ, ಹಿಂದೆ ದೊಡ್ಡ ಟ್ರ್ಯಾಕ್ಟರ್ ಗಾಲಿ ಇದೆ ಅಂದ್ರೆ ಹೆಂಗಾಗತ್ತೆ? ಚೆನ್ನಾಗ್ ಓಡ್ತದೆ ಗಾಡಿ, ಅದು ಚೆನ್ನಾಗ್ ಓಡಾಗಲ್ಲ. ಎರಡು ಗಾಲಿ ಏನಿರ್ಬೇಕು? ಸಮಾನ ಇರ್ಬೇಕು. ಹಂಗ ಜೀವನದ ಗಾಡಿ ಹೆಣ್ಮಕ್ಳು ಸಮಾನ ಇರ್ಬೇಕು, ಗಂಡು ಮಕ್ಳು ಸಮಾನ ಇರ್ಬೇಕು. ಆವಾಗ ಜೀವನದ ಗಾಡಿ ಏನಾಗತ್ತೆ? ಕರೆಕ್ಟ್ ಆಗಿ ಹೋಗುತ್ತೆ. ಗಂಡು ಮಕ್ಳು ಅಷ್ಟೇ ಬಹಳ ಕಲ್ತಾರ, ಬಹಳ ಶ್ರೀಮಂತರಾಗ್ಯಾರ, ಬಹಳ ದೊಡ್ಡವರಾಗ್ಯಾರ, ಹೆಣ್ಮಕ್ಳಿಗೆ ಏನೂ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಏನಾಗತ್ತೆ? ಬ್ಯಾಲೆನ್ಸ್ ಉಳಿಯಂಗಿಲ್ಲ ಲೈಫಲ್ಲಿ. ಅದ್ರ ಸಲುವಾಗಿ ಚೆನ್ನಾಗಿ ಹೆಣ್ಮಕ್ಳು ನೀವು ನಿಮ್ಮ ಮೇಲೆ ಬಹಳ ಜವಾಬ್ದಾರಿ ಇರ್ತದೆ. ಮತ್ ನೀವು ಹೊರಗೆ ಬಂದು ಕಲಿಯಾಕತ್ತೀರ ಅಂದ್ರೆ ಏನ್ ಮಾಡ್ಬೇಕು? ನಿಮ್ಮ ತಾಯಿ ತಂದೆ ಮುಖ ಯಾವಾಗ್ಲೂ ನಿಮ್ ಮುಂದಿರ್ಬೇಕು. ನಾ ಮಾಡಾಕತ್ತಿದ ಕೆಲ್ಸ ನಮ್ಮ ತಾಯಿ ತಂದೆಗೆ ಹಿತ ಆಗ್ತೈತಿಲ್ಲೋ, ನಮ್ಮ ಕುಟುಂಬಕ್ಕೆ ಹಿತ ಆಗ್ತೈತಿಲ್ಲೋ, ನಾ ಮಾಡಾಕತ್ತಿದ ಕೆಲಸದಿಂದ ನಮ್ಮ ತಾಯಿ ತಂದೆ ಹೆಸರು ಬರ್ತೈತಿಲ್ಲೋ ಅನ್ನುವಂತ ವಿಚಾರ ಮಾಡಿ ಪ್ರತಿಯೊಂದು ಕೆಲಸ ಮಾಡ್ಬೇಕು, ಪ್ರತಿಯೊಂದು ಸ್ಟೆಪ್ ಇಡ್ಬೇಕು. ಯಾಕಂದ್ರೆ ನಿಮ್ಮ ಮೇಲೆ ಏನದ, ಗಂಡು ಮಕ್ಕಳಕ್ಕಿಂತ ಹೆಚ್ಚಿಗೆ ಜವಾಬ್ದಾರಿ ಇದೆ ನಿಮ್ಮ ಮೇಲೆ, ಸರಿನಾ? ಆ ಜವಾಬ್ದಾರಿಯನ್ನು ತಿಳ್ಕೊಂಡು ಹೆಣ್ಮಕ್ಳು ನೀವು ಬಹಳ ಒಳ್ಳೆ ರೀತಿ ಕೆಲಸ ಮಾಡಿದ್ರ ನಮ್ಮ ಸಮಾಜ ಬಹಳ ಅಭಿವೃದ್ಧಿ ಆಗತ್ತೆ. ನಿಮ್ಮ ಟೀಚರ್ಸ್ ನಿಮ್ಗೆ ಏನ್ ಹೇಳ್ತಾರಲ್ಲ ಅದನ್ನ ಚೆನ್ನಾಗಿ ಕಲಿತು ಮುಂದಿನ ಭಾವಿ ಜೀವನದಲ್ಲಿ ನೀವೇನಾದ್ರೂ ಒಂದು ದೊಡ್ಡ ಗುರಿ ಇಟ್ಕೊಂಡು ಅಭ್ಯಾಸ ಮಾಡ್ರಿ ಅಂತ ಹೇಳ್ತಾ ನನ್ನ ಒಂದು ಮಾತಿಗೆ ವಿರಾಮ ನೀಡ್ತೀನಿ. Thank you. Jai Hind, ಸತ್ಯಮೇವ ಜಯತೆ.